ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಕೆಲವ್ರಿಗೆ ನೋಡಿ ಮಾತು ಕೊಡ್ಬೇಕಾದ್ರೆ ಇರ್ತಕ್ಕಂಥ ಇಂಟ್ರೆಸ್ಟು, ಆ ಕಾಳಜಿ ಅಂಡ್ ಅವತ್ತಿನ ಫೋಕಸ್ಸು, ಅದಾದ್ಮೇಲೆ ಸಿಕ್ಕ ಮೇಲೆ ಎಷ್ಟೋ ಜನಗಳಿಗೆ ಆ ಒಂದು ಇಂಟ್ರೆಸ್ಟ್ ಆಗ್ಲಿ, ಆ ಕಾಳಜಿ ಆಗ್ಲಿ, ಅಥವಾ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಆಗ್ಲಿ ಇರಲ್ಲ. ಇದಕ್ಕೆ ರೀಸನ್ ಏನು ಅಂತ ನೋಡೋಣ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹೊಸತನ ಉಳಿಸ್ಕೊಳ್ಳಲ್ಲ ಎಷ್ಟೋ ಜನ. ನೋಡಿ, ಸಿಕ್ಕ ಮೇಲೆ ಟೇಕ್ it easy ಆಗಿ ತಗೋತಾರೆ. ಬಟ್ ಈ ಈ ಶುರುವಾತಲ್ಲಿ ಅದು ಪ್ರಪೋಸ್ ಮಾಡ್ಬೇಕಾದ್ರೆ ಅಥವಾ ಪಡ್ಕೊಳಕ್ಕಿಂತ ಮುಂಚೆ ಏನ್ ಕ್ಯೂರಿಯಾಸಿಟಿ ಅಥವಾ ಇಂಟ್ರೆಸ್ಟ್ ಇರ್ತಲ್ಲ, ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಆ ಹೊಸತನ ಉಳಿಸ್ಕೊಬೇಕಾಗತ್ತೆ. ಎಷ್ಟೋ ಜನ ಏನ್ ಮಾಡ್ತಾರೆ, ಬೋರಿಂಗ್ ತರ್ಸ್ಬಿಡ್ತಾರೆ. ಸೊ ಬೋರಿಂಗ್ ಇರೋದಕ್ಕೇನೆ ಎಷ್ಟೋ ಜನಗಳ ಮಧ್ಯೆ ಸೊ ಇದೊಂದು ಪ್ರಾಬ್ಲಮ್ ಆಗಿ ಆಗ್ತಾ ಇರತ್ತೆ. ಲೈಕ್ ಹೆಂಗೆ ಅಂದ್ರೆ, ಆರಂಭದಲ್ಲಿ ಎಲ್ಲವೂ ಹೊಸದಾಗಿರುತ್ತೆ, ಕಾರಣ ಆಸಕ್ತಿ ಹೆಚ್ಚಿರುತ್ತೆ. ಎಲ್ಲಾನು ಕೂಡ ಲೈಕ್ ಒಬ್ಬರ ವ್ಯಕ್ತಿತ್ವ ಒಬ್ರಿಗೆ ಹೊಸದಾಗಿರುತ್ತೆ, ಒಬ್ರ ಫಿಸಿಕಲ್ ರಿಲೇಶನ್ಶಿಪ್ ಹೊಸದಾಗಿರುತ್ತೆ, ಅಂಡ್ ಅವ್ರ ನೇಚರ್ ಗೊತ್ತಿರಲ್ಲ, ನಿಮ್ ನೇಚರ್ ಗೊತ್ತಿರಲ್ಲ, ಇದು ಯಾವ್ದು ಗೊತ್ತಿರಲ್ಲ. ಹೊಸ ಒಂದು ಕ್ಯೂರಿಯಾಸಿಟಿ ತಿಳ್ಕೊಳ್ಬೇಕು, ಇರ್ಬೇಕು, ಈ ತರದಿರತ್ತೆ. ಬಟ್ ಏನಾಗುತ್ತೆ, ಅದು ಕಳ್ಕೊಳ್ತಾ ಹೋಗುತ್ತೆ, day by day day by day day by ಕಳ್ಕೊಳ್ತಾ ಹೋಗುತ್ತೆ. ಸೊ ಪ್ರತಿದಿನ ಒಂದು ಹೊಸ ಚಟುವಟಿಕೆಗಳಿರ್ಬೇಕು. ಯಾವುದೇ ಒಂದು ರಿಲೇಶನ್ಶಿಪ್ ಅಲ್ಲಿ ಹೊಸ ಹೊಸ ಚಟುವಟಿಕೆ, ಸಣ್ಣ ಅಚ್ಚರಿ, ವಂಡರ್ಫುಲ್, ಅಲ್ಲೊಂದು ಕ್ರಿಯೇಟಿವಿಟಿ, ಹೊಸ ಪ್ಲೇಸ್ ವಿಸಿಟಿಂಗ್ ಮಾಡುವಂಥದ್ದು, ಹೊಸ ಹೊಸ ಪ್ಲೇಸ್ ಅಲ್ಲಿ ಹೋಗಿ ಬರುವಂತದ್ದು. ಸೊ ಈ ತರ ಈ ತರದ್ದೆಲ್ಲ ನಡೀತಾ ಬರ್ಬೇಕಾಗತ್ತೆ. Okay, this is first point. And second point ಏನಂತ ಹೇಳಿದ್ರೆ, ಮೌಲ್ಯವನ್ನ ನೀಡೋದನ್ನ ಯಾವುದೇ ಕಾರಣ ಮರಿಬೇಡಿ. ಮರಿತಾ ಇರೋದಕ್ಕೆ ಇವತ್ತು ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ. ಹೆಂಗೆ ಸಿಕ್ಕ ಮೇಲೆ ವ್ಯಾಲ್ಯೂ ಕಡಿಮೆ ಕಡಿಮೆ ಮಾಡೋದು ಸಾಮಾನ್ಯ ತಪ್ಪು ಮಾಡ್ತಾರೆ. ಅವ್ರು ಸಿಕ್ಕ ಮೇಲೆ ತುಂಬಾ ಕೇವಲವಾಗಿ ನೋಡ್ತಾರೆ, ಅವರಿಗೆ ರೆಸ್ಪಾನ್ಸ್ ಮಾಡಲ್ಲ, ರೈಟ್, ಅಂಡ್ ಬೋರಿಂಗ್ ತರ ಫೀಲ್ ಮಾಡಿಸ್ತಾರೆ. ಸೊ ಇದೆಲ್ಲ ಒಂದು ಬರುವಂತದ್ದು. ಅವರ ಮಹತ್ವವನ್ನು ತೋರಿಸಿ ಕೃತಜ್ಞತೆ ಆಗ್ಲಿ ಅಥವಾ ಅಪ್ರಿಸಿಯೇಷನ್ ಆಗ್ಲಿ, ಆ ಈ ತರದೆಲ್ಲ ಕೊಟ್ಟಾಗ ಅಲ್ಲೊಂದು ಕ್ರಿಯೇಟಿವಿಟಿ ಅಥವಾ ಅವ್ರ ಅವ್ರ ಮಧ್ಯೆ ನಿಮ್ ಮಧ್ಯೆ ಒಂದು ಬಾಂಡಿಂಗ್ ಬೆಳೆಯುತ್ತೆ. ಬಟ್ ಎಷ್ಟೋ ಜನಗಳಿಗೆ ಆ ಕ್ರಿಯೇಟಿವಿಟಿ ಅಂಡ್ ಮಹತ್ವ ಕೊಡುವಂಥದ್ದು ಇದು ಯಾವುದು ಮಾಡಲ್ಲ. ಸೊ ಅವಾಗ ಏನಾಗತ್ತೆ, ಆ ಕ್ಯೂರಿಯಾಸಿಟಿ ಕಡಿಮೆ ಆಗ್ತಾ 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 ಬರುತ್ತೆ. ಕಡಿಮೆ ಆಗ್ಬಾರ್ದು ಅಂದ್ರೆ ನೀವು ನಿಮ್ಮಲ್ಲಿ ಏನಂತ ಹೇಳಿದ್ರೆ ಹೊಸತನ, ಮಹತ್ವ, ಅವರಲ್ಲೊಂದು ಕಾಳಜಿ, ಅವರಲ್ಲಿರ್ತಕ್ಕಂಥ ಒಂದು ಒಳ್ಳೆತನ ಹೈಲೈಟ್ ಮಾಡೋದು, ಅವರಲ್ಲಿರ್ತಕ್ಕಂಥ ಸ್ಕಿಲ್ಗಳ ಬಗ್ಗೆ ಮಾತಾಡೋದು, ಇದೆಲ್ಲ ಇರ್ಬೇಕಾಗತ್ತೆ. ಎಷ್ಟೋ ಜನಗಳಲ್ಲಿ ಅದು ಕಡಿಮೆ ಆಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಕಮ್ಯುನಿಕೇಶನ್ ಕಾಪಾಡ್ಕೊಳ್ಳಲ್ಲ ಎಷ್ಟೋ ಜನ. ಮಾತ್ ಇರ್ತಾರೆ ಇಬ್ರು ಜೊತೆನಲ್ಲಿ, ಮಾತೇ ಇರಲ್ಲ. ಶುರುವಾತಲ್ಲಿ ಎಷ್ಟೋ ಮಾತಾಡ್ತಿದ್ರು, ಮಾತೇ ಮುಗಿತಾ ಇರ್ಲಿಲ್ಲ. ಈಗ ಜೊತೆಲೇ ಇದ್ದಾರೆ, ಮಾತೇ ಇಲ್ಲ. ಆಕ್ಚುಲಿ ಹಂಗಿರ್ಬಾರ್ದು. ಹೊಸ ಕಮ್ಯುನಿಕೇಶನ್ ಅದನ್ನ ಒಪ್ಕೊಬೇಕು, ಕೇಳಬೇಕು. ಅಂಡ್ ಇಬ್ರು ಕೂಡ ಏನೋ ಒಂದು ಪ್ಲಾನ್ ಮಾಡ್ಬೇಕು, ಅಂಡ್ ಸಂತೋಷಗಳನ್ನ ಹಂಚ್ಕೊಳ್ಬೇಕಾಗತ್ತೆ. ಬೇಜಾರಿದ್ದಾಗ ಒಬ್ರಿಗೆ ಬೇಜಾರಾಗ ಒಬ್ರಿಗೆ ಜೊತೆಗೆ ನಿಲ್ಲುವಂತ ಮಾತುಗಳನ್ನ ಆಡ್ಬೇಕಾಗತ್ತೆ. ಇದು ಒಬ್ರಿಗೊಬ್ರು ಮಾಡುವಂಥದ್ದು. ಎಷ್ಟೋ ಜನಗಳಲ್ಲಿ ಪ್ರಾಬ್ಲಮ್ ಇದಾಗಿರುವಂಥದ್ದು ಏನಂತ ಹೇಳ್ತಾರೆ, ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ, ಇದು ಪ್ರಾಬ್ಲಮ್ ಆಗ್ತಾ ಇದೆ. ಕಮ್ಯುನಿಕೇಶನ್ ಮಾಡಿಲ್ಲ ಅಂತ ಹೇಳಿದ್ರೆ ಹೇಗೆ ಅದು ಸಂಬಂಧ ಅನಿಸ್ಕೊಳ್ಳುತ್ತೆ, ಕಮ್ಯುನಿಕೇಶನ್ ಇಲ್ಲ ಅಂತ ಹೇಳಿದ್ರೆ. ಓಕೆ, ಸೊ ಈ ಜನಗಳಲ್ಲಿ ಪ್ರಾಬ್ಲಮ್ ಇದೆ ಸ್ನೇಹಿತರೆ. ಸೊ ನಾನು ಇದೇ ಹೇಳ್ತೀನಿ, ಶುರುವಾತಲ್ಲಿದ್ದಂತ ಇಂಟ್ರೆಸ್ಟ್, ಕಾಳಜಿ ಇದೆಲ್ಲ ಕಡಿಮೆ ಆಗ್ಲಿಕ್ಕೆ ಮಹತ್ತರವಾಗಿರತಕ್ಕಂತ ಮೇಜರ್ ಆಗಿರ್ತಕ್ಕಂಥ ಈ ಮೂರು ರೀಸನ್ ನಾನು ಹೇಳಿದ್ದೀನಿ. ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, bye.